ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ತುಂಬ ದಿನ ಆದಮೇಲೆ ನಾವೆಲ್ಲ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಏನು ಅಂತ ನನ್ನ ವಿಡಿಯೋ ನೋಡ್ತಾರೆ, ಹಂಗೆ ಗೊತ್ತಾಗುತ್ತೆ. ಎಲ್ಲರೂ ರೆಡಿಯಾಗಿದ್ದೀವಿ. ಚಂದು ಒಬ್ಬಳು ರೆಡಿಯಾಗಿಲ್ಲ. ಅವಳು ನಾವಿನ್ನೂ ಬೇರೆ ದಿನ ಹೋಗೋಣ ಅಂತ ಹೇಳಿದ್ವಿ. ಚಂದು ಇಲ್ಲ, ಇವತ್ತು ಹೋಗಲೇಬೇಕು, ಅವಳಿಗೆ ಕಾಲೇಜ್ ನಾಳೆಯಿಂದ ಸ್ಟಾರ್ಟ್ ಆಗಿಬಿಡುತ್ತೆ, ಅದಕ್ಕಾಗಿ ಹೋಗಲೇಬೇಕು ಅಂತ ಅವಳು ತುಂಬ ಹಿಂಸೆ ಕೊಡ್ತಾ ಇದ್ದಾಳೆ. ಅದಕ್ಕೆ ಇವಾಗ ಹೋಗಿ ಬಂದ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ.
ಎಲ್ಲ ತಗೋಗೋ ಮೇಕಪ್ ಹಾಕ್ಬೇಕು.
ನೋಡಿ ಬಾವಿ ಚಂದು ಅರ್ಜೆಂಟ್ ಅರ್ಜೆಂಟಲ್ಲಿ ರೆಡಿ ಆಯ್ತವಳೆ.
ಏಮ
ನಾವೆಲ್ಲ ರೆಡಿಯಾಗಿ ನಿಂತಿದ್ದೀವಿ.
ಕುಂಕುಮ ಮಾಡ್ಕೊ, ಕುಂಕುಮ ಮಾಡ್ಕೋಬೇಕಾ?
ಚಂದು ಒಬ್ಳು ರೆಡಿ ಆಗ್ಬೇಕಷ್ಟೇ ಇವಾಗ.
ಕುಂಕುಮ ಅತ್ತೆ, ಕುಂಕುಮ ಇದೆ ತಗೊಳ್ಳೆ. ನಂಗೆ ನೆಶಕ್ಕೆಲ್ಲ ಕುಂಕುಮ ಬೇಕು.
ಇಷ್ಟೊಂದು ಅರ್ಜೆಂಟಲ್ಲಿ ಯಾಕೆ ಬಾವಿ ಚಂದು ರೆಡಿ ಆಗಬೇಕು?
ಅಲ್ಲಿ ನಿಮ್ಮ ಚಿಕ್ಕಪ್ಪ ಅವರು
ನೋಡಿ ನೋಡಿ ನಮ್ಮ ಹುಡುಗಿ ಎಷ್ಟು ಚೆನ್ನಾಗಿ ಮೇಕಪ್ ಆಯ್ತಾ ಇದ್ದಾಳೆ.
ಇವ್ರಿಗೆಲ್ಲ ರೆಡಿ ಮಾಡಿ ನಾನು ರೆಡಿ ಆಗ್ತಾ ಇದ್ದೀನಿ.
ಆ ನಾವೇ ರೆಡಿಯಾಗಿದ್ದು, ಇವಳೇ ಅವಾಗಿಂದ ಕೂತಿದ್ಲು.
ಬರ್ತಕ್ ಹೋಗಿ ಬಂದೈತಲ್ವಕ್ಕ.
ನಾನು ಎಲ್ಲ ಕಡೆ ಡ್ರಾಪ್ ಪಿಕಪ್ ಮಾಡಿ ಮಾಡಕ್ಕೆ ಇಟ್ಕೊಬಿಟ್ಟವ್ರು ನನ್ನ.
ಹಾಂ, ರಜದಲ್ಲಿ ಚಂದು ಕೆಲಸ ಏನಿಲ್ಲ, ಇಷ್ಟೇ. ಒಂದು ಗಾಡಿ ಕೊಡ್ಸಿದ್ರೆ ಓಡಾಡ್ತಾಳೆ ಆರಾಮಾಗಿ, ನಮ್ಮನ್ನೆಲ್ಲ ಓಡಾಡಿಸ್ತಾಳೆ. ಒಂದು ಗಾಡಿ ಕೊಡಿಸ್ಬೇಕಷ್ಟೇ. ತಗೊಂಡಿದ್ದಾಳೆ ಪಾಪ, ಬೆಂಗಳೂರಿಂದ ಎಲ್ಲೂ ತಗೊಬಂದಿಲ್ಲ.
ತಗೋಬರಕ್ ಬಿಡ್ತಿದ್ರು, ಸ್ವಲ್ಪ ಅಮಾವಾಸ್ಯೆ ಅಂತ ಬಿಟ್ಟಿಲ್ಲ.
ಬರ್ತಾ ಇದೀವಿ ಕಣೆ ಅಮ್ಮ. ನೋಡಿ ನೋಡಿ, ಇವ್ರಿಗೆ ಯಾರಿಗೂ ಅತ್ತೆ ಅಂತ ಭಯನೇ ಇಲ್ಲ. ಇವಳು ಅವಳಲ್ಲ, ಇವಳು ಇವಳಿಗೆ
ಲಿಪ್ಸ್ಟಿಕ್ ಹಚ್ಕೊಳ್ಳಿ.
ಒಬ್ರಿಗೂ ಅತ್ತೆ ಅಂತ ಭಯ ಅದೇನ್ರಿ ನಿಮ್ಗೆ ಯಾರಿಗಾದ್ರು?
ಇಲ್ಲ.
ನೋಡಿ ನೋಡಿ, ಯಾರಿಗೂ ಭಯ ಇಲ್ಲ. ಚಂದ ಇನ್ನೂ ರೆಡಿ ಆಯ್ತವಳೆ.
ಮತ್ತೆ ನಾನು ಹೂವು ಎತ್ಕೊಂಡು ಮುಗಿಸ್ಬಾ ಇಲ್ಲಿ.
ಓಯ್ ಲಿಪ್ಸ್ಟಿಕ್
ಹೇ ಅಲ್ಲೇ ಮುಡ್ಕೊಳ್ಳೋ ನಡಿಯ.
ಅಲ್ಲೇ ಅಲ್ಲೇ ಎತ್ಕೊಂಡಿದ್ದೀವಿ ಬರ.
ಬಾಯ್ ಬಾಯ್. ಹಂಗೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ ಬನ್ನಿ. ನೋಡಿ ಇವಾಗ ನಾವು ಹೊರಟಿದ್ದೀವಿ. ಚಿಕ್ಕಮ್ಮಾರನ್ನ ಬನ್ನಿ ಅಂದೆ, ಅವ್ರು ಬರಲ್ಲ ಅಂತ ಅಂದರು. ನಾವು ಎಷ್ಟು ಜನ ಹೋಗ್ತಾ ಇದ್ದೀವಿ ಅಂದರೆ ಚಂದು, ಬಾವು, ನಯನ ಮತ್ತು ಹೇಮ, ಬೇಬಿ, ಯಶು, ರಕ್ಷಿ, ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಇಷ್ಟು ಜನನೇ ಹೋಗ್ತಾ ಇರೋದು. ಚಿಕ್ಕಮ್ಮರು ಅಯ್ಯೋ ಯಾಕೋ ಬಿಸಿಲು ಅಂತ ತುಂಬಾ ಇದು ಮಾಡಿಕೊಂಡು ಸುಮ್ಮನಾಗೋದ್ರು. ಅವ್ರಿಗೆ ಜಾಸ್ತಿ ಬಿಸಿಲು ಅಂದರೆ ಆಗಲ್ಲ, ಅದರಲ್ಲೂ ಇವಾಗ ಸಿಕ್ಕಾಪಟ್ಟೆನೇ ಬಿಸಿಲು. ಅವ್ರಿಗೆ ಬಿಸಿಲಲ್ಲಿ ಎಲ್ಲಾದರೂ ಹೋಗೋದಂದರೆ ಅಲರ್ಜಿ, ಹಾಗಾಗಿ ನಾನು ಬರಲ್ಲ ಅಂತ ಅಂದರು. ಆಯಿತು ನೀವು ಬರಬೇಡಿ ಇಲ್ಲೇ ಇರಿ ಅಂದ್ಬಿಟ್ಟು ನಾವು ಹೊರಟ್ವಿ. ಆಮೇಲೆ ನಾವು ಬೆಳಗ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬೆಳಗ್ಗೆ ಹೋದರೆ ತುಂಬಾ ಬಿಸಿಲಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಚಿಕ್ಕಮ್ಮರು ಏನಾದರೂ ತಿಂಡಿ ಎಲ್ಲ ತಿಂದು ನೀವು ಹೋಗೋಷ್ಟು ಲೇಟ್ ಲೇಟ್ ಆಗಿಬಿಡುತ್ತೆ, ಬೆಳಗ್ಗೆ ಬೇಡ ಸಾಯಂಕಾಲ ಹೋಗಿ ಫೋಟೋಶೂಟೆಲ್ಲ ಚೆನ್ನಾಗಿ ಅಂದರೆ ಫೋಟೋಸ್ ಎಲ್ಲ ಚೆನ್ನಾಗಿ ತೊಕ್ಕೋಬೋದು, ಚೆನ್ನಾಗಿರುತ್ತೆ ಅಂತ ಅಂದರು. ಆಮೇಲೆ ಅಲ್ವಾ ನಾವೂ ಸಾಯಂಕಾಲದ ಮೇಲೆ ಹೋಗೋಣ ಅಂತ ಅಂದ್ಕೊಂಡು ಸಾಯಂಕಾಲದ ಮೇಲೇ ಹೋದ್ವಿ. ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿ ಹೋದರೆ ಏನು ಬೇಜಾರಂದರೆ ತಿನ್ನೋದಕ್ಕಂತೂ ಏನೂ ಸಿಗಲ್ಲ, ಅದೊಂದೇ ಬೇಜಾರು. ಬೇರೆ ಎಲ್ಲ ಪ್ಲೇಸೆಲ್ಲ ಸುತ್ತಮುತ್ತ ಎಲ್ಲ ಚೆನ್ನಾಗಿದೆ, ಕುಡಿಯೋದಕ್ಕೆ ನೀರು ಇದೆ ಅಲ್ಲಿ. ನಾನು ಹಂಗೂನು ಏನಾದರೂ ತೊಗೊಳ್ಳೋಣ ಅಂದ್ಕೊಂಡೆ, ಏನು ಬೇಡ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಮನೇಲೇ ಊಟ ಮಾಡಿಕೊಂಡು ಅವಾಗ ತಾನೇ ಜಸ್ಟ್ ಊಟ ಮಾಡಿಕೊಂಡೆ ಮನೆ ಬಿಟ್ಟಿದ್ವಿ. ಹಾಗಾಗಿ ತಿನ್ನೋದಕ್ಕೇನೂ ತೊಗೊಳ್ಳಿಲ್ಲ. ಇಲ್ಲಿ ಈ ಕಡೆ ಬಂದು ದೇವಸ್ಥಾನ ಇದೆ. ಈ ದೇವಸ್ಥಾನ ಪ್ರತಿದಿನ ಪೂಜೆ ಇರಲ್ವಂತೆ. ಇದು ಬಂದು ಶನಿವಾರ ಮತ್ತು ಭಾನುವಾರ ಎರಡೇ ದಿನ ಅಂತೆ. ಮತ್ತು ವೈಕುಂಠ ಏಕಾದಶಿಲಂತೂ ತುಂಬಾ ಗ್ರ್ಯಾಂಡಾಗಿ ಇಲ್ಲಿ ಹಬ್ಬ ಮಾಡ್ತಾರಂತೆ. ಅಂದರೆ ಇಲ್ಲಿ ಪೂಜೆ ಪುನಸ್ಕಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರಂತೆ. ಆ್ಯಕ್ಚುಲಾಗಿ ದೇವಸ್ಥಾನ ಬಂದು ತಿಮ್ಮಪ್ಪನ ದೇವಸ್ಥಾನ ಅಲ್ವಾ, ಹಾಗಾಗಿ ವೈಕುಂಠ ಏಕಾದಶಿ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ದೇವಸ್ಥಾನವೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಇಲ್ಲಿರೋ ಕಲ್ಯಾಣಿ ಹತ್ರ ಒಳಗಡೆ ಹೋಗೋಣ ಅಂದ್ಕೊಂಡ್ವಿ, ಆದರೆ ಅವರು ಗೇಟ್ ಹಾಕ್ಬಿಟ್ಟಿದ್ದಾರೆ. ಅಂದರೆ ಕಲ್ಯಾಣಿಲೆಲ್ಲ ಹೋಗಿ ಆಟ ಆಡೋದು ಮತ್ತು ನೀರನ್ನೆಲ್ಲ ಗಲೀಜು ಮಾಡೋದು ಈ ರೀತಿ, ಅಂದರೆ ನಮ್ಗೆ ನೋಡಿದ್ಮೇಲೆ ಮನ್ಸು ನಿಲ್ಲಲ್ಲ ಅಲ್ವಮ್ಮ, ಹೋಗೋದು ಸುಮ್ಮನೆ ನೀರೆಲ್ಲ ಮುಟ್ಟೋದು ಮಾಡೋದು, ಆಮೇಲೆ ಯಾರೂ ಇಲ್ಲದೆ ಇರೋದ್ರಿಂದ ಅಲ್ಲಿ ಸುಮ್ಮನೆ ರಿಸ್ಕ್ ಅಂತ ಹೇಳಿ ಗೇಟ್ ಹಾಕ್ಬಿಟ್ಟಿದ್ದಾರೆ.
ನೋಡಿ ಫೈನಲ್ ಆಗಿ ನಾವ್ ಎಲ್ಲಿಗೆ ಬಂದಿದ್ದೀವಿ ಅಂತ ಸ್ನೇಹಿತರೆ. ಚಂದುಗಂತೂ ಈ ಪ್ಲೇಸಿಗೆ ಬರ್ಬೇಕಂತ ತುಂಬಾ ದಿನದಿಂದ ಆಸೆ ಇತ್ತು. ಇವಾಗ ಫೈನಲ್ ಆಗಿ ಬಂದಿದ್ದೀವಿ. ಎಷ್ಟು ಚೆನ್ನಾಗಿದೆ ಪ್ಲೇಸ್ ನೋಡಿ. ಯಾರ್ಯಾರೆಲ್ಲ ಈ ಪ್ಲೇಸ್ಗೆ ಆಲ್ರೆಡಿ ಬಂದಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವ್ಯೂ ಅಂತೂ ಸೂಪರ್ ಆಗದಲ್ವಾ ಚಂದು?
Awesome view.
ಎಲ್ಲಾರ್ದು ಆಲ್ರೆಡಿ ಒಂದು ರೌಂಡ್ ಫೋಟೋಶೂಟ್ ಆಗೋಯ್ತು. ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಕೆ ಬಿಟ್ಟಿಲ್ಲ. ಇವಾಗ ಎರಡನೇ ರೌಂಡ್ ಫೋಟೋಶೂಟ್ಗೆ ಹೋಗ್ಬೇಕು. ಚಂದ ಬಹು ಬಿಸಿಲು ಕಣೆ. ಬಂದ್ರು.
ಹಾಯ್.
ಹಾಯ್ ಸುಮ್ಗೆ ಬರ್ತಾರೋ ಎಲ್ಲಿ ಗಾಡಿ ಹತ್ತಿಸಿರೋದು?
ನಾನೇ ಹತ್ತಿಸಿದ್ದು ಗಾಡಿನ. ಇಲ್ಲಿ
ಏ ನಿಂತ್ಕೊಳ್ರ ಬೇಗ ಬೇಗ ಫೋಟೋಸ್ ತೆಗಿಯೋಣ. ಏ ಬಾವಿ, ಓ ಕರೆಕ್ಟ್ ಕಣ್ರಿ, ಅವ್ನ್ ಅವನೇ ಕರೆಕ್ಟಾಗಿ ಕೂರ್ಸ್ತಾವನೆ. ಆ ಎಲ್ಲ ರೆಡಿ ಆದ್ರಾ? ಫೋಟೋ ತೆಗಿಲ್ಲ? ಏ ಇಲ್ಲ ಕಣ ರಕ್ಷಿ, ಅಕ್ಕ ಕರೆಕ್ಟಾಗಿ ಕೂತಿದ್ಲ ಅವಾಗ್ಲೇ ಚಿನ್ನಿ.
ಅವಳ ಕೂದಲಲ್ಲಿ ಮಕ ಕಾಣಿಸ್ತಾ ಇಲ್ಲ ನಿಂದು. ಬೇರೆ ದಿನ ಓಪನ್ ಇರಲ್ವಾ? ಶನಿವಾರ ಭಾನುವಾರ ಅಷ್ಟೇನಾ ಓಪನ್? ಅಯ್ಯ ಮತ್ತೆ ಅದೇ ಅಂತ ಅಂತೂ
ಓಕೆ,
ಓಪನ್ ಇರ್ತದೆ ಸಾಯಂಕಾಲ ಟೈಮು ಅಂತೇನು ಹೇಳ್ತು.
ಪೂಜೆ ಮಾಡ್ಬೇಕಾನೆ ಡೈಲಿ ವಾರ ವಾರ.
ಏನೋಪ್ಪ. ಹಾಂ
ಎಲ್ಲ ಎಷ್ಟು ಚೆನ್ನಾಗಿ ಪಿಕ್ಚರ್ ಬರ್ದವ್ರೆ.
ಹಾಂ ಇದು ಯಾವ್ದಿದು?
ಕಾಟೇರ ಮೂವಿದು.
ಹಾಂ ಅದೆಲ್ಲ ಇನ್ನ
ಪಸಂದಾಗವನೆ ಸಹನೆ ಪಸಂದಾಗವನೆ ಅಲ್ಲ.
ಚೆನ್ನಾಗೈತೆ ಅರ್ಧ ಬಿಸಿಲು ಅರ್ಧ ಬಿಸಿಲಿಲ್ಲ. ಫೈನಲಾಗೆಲ್ಲ ಆಯಿತು, ಹೋಗ್ತಾ ಇದ್ದೀವಿ. ಇಲ್ಲಿ ಆರೂವರೆ ಮೇಲೆ ಬಿಡಲ್ವಂತೆ, ನಮಗೆ ಗೊತ್ತಿರಲಿಲ್ಲ. ಇವಾಗೆಲ್ಲ ಫೋಟೋಸ್ ಎಲ್ಲ ಆಯಿತು, ಇವಾಗ ಮನೆಗೆ ಹೋಗೋದಷ್ಟೇ. ಎಲ್ಲರೂ ಹೋಗ್ತಾ ಇದ್ದಾರೆ ನೋಡಿ. ಸಾಯಂಕಾಲದ ಮೇಲಂತೂ ತುಂಬಾನೇ ಚೆನ್ನಾಗಿತ್ತು ವ್ಯೂ ಬಂದ್ಬಿಟ್ಟು ಇಲ್ಲಿ. ಎಲ್ಲರೂ ಇಲ್ಲಿಂದ ಬರೀ ಸನ್ಸೆಟ್ ಆಗೋ ವಿಡಿಯೋ ಅಂತೂ ತುಂಬಾ ಜನ ಮಾಡ್ಕೊಂಡ್ರು. ಸಖತ್ತಾಗಿತ್ತು ಪ್ಲೇಸ್ ಅಂತೂ. ಯಾರಾದ್ರೂ ನೋಡಿಲ್ಲ ಅಂದ್ರೆ ನಿಜ ಒಂದ್ಸತಿ ಬಂದು ವಿಸಿಟ್ ಮಾಡಿ. ನನಗೆ ಫಸ್ಟು ಗೊತ್ತಿರಲಿಲ್ಲ ಇಷ್ಟೊಂದು ಚೆನ್ನಾಗಿದೆ ಈ ಪ್ಲೇಸು ಅಂತ ಬಂದ್ಬಿಟ್ಟು. ಇವಾಗ ಬಂದು ನೋಡಿದ್ಮೇಲಂತೂ ಸಖತ್ತು ಇಷ್ಟ ಆಯಿತು. ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಇಲ್ಲಿಗೆ ಬರ್ಬೇಕಂತ. ಕೂಟ್ಕಲ್ ತಿಮ್ಮಪ್ಪನ ಬೆಟ್ಟ ಅಂತ ಹೇಳ್ಬಿಟ್ಟು ಇಲ್ಲಿ ದೇವ್ರ ದರ್ಶನ ಏನು ಯಾವಾಗಲೂ ಇರೋದಿಲ್ಲ, ಬರೀ ಶನಿವಾರ ಭಾನುವಾರ ಅಷ್ಟೇ ಇರೋದು. ಬೇರೆ ದಿನದಲ್ಲೆಲ್ಲ ಫೋಟೋಸ್ ತಗೊಳ್ಳೋಕ್ಕೆ ತುಂಬಾ ಚೆನ್ನಾಗಿದೆ.
ಫೋಟೋಸ್ಗೆ ವೀಡಿಯೋಸ್ಗೆ ಎಲ್ಲದಕ್ಕೂ ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ಫೋಟೋ ಶೂಟ್ ಮಾಡ್ಸೋರ್ಗಂತೂ ಪರ್ಫೆಕ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ತುಂಬ ಜನ ಏನಿರೋದಿಲ್ಲ. ಇವಾಗ ಸಾಯಂಕಾಲ ಆಗಿತ್ತಲ್ವ, ಹಾಗಾಗಿ ಇಷ್ಟೋ ಜನ. ಮತ್ತು ಸಾಯಂಕಾಲ ಆರೂವರೆ ಮೇಲೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ.
ಅಂದ್ರೆ ಅಕ್ಕ
ನೋಡಿ, ಎಲ್ಲರೂ ಹೋಗ್ತಾ ಇದ್ದೀವಿ.
ಸಕ್ಕತ್ತಾಗ್ ಕಾಣ್ತೈತೆ.
ಸಖತ್ತಾಗಿ ಕಾಣಿಸ್ತೈತೆ ಇಲ್ಲಿಂದ ಅಂತೂ. ಇಲ್ಲಿಂದ ನಿಜ ಹೋಗ್ಬೇಕಂತ ನಮ್ಗೆ ಯಾರಿಗೂ ನಮ್ಗೆ ಯಾರಿಗೂ ಹೋಗ್ಬೇಕಂತಾನೆ ಅನಿಸ್ತಾ ಇಲ್ಲ, ಅಷ್ಟೊಂದು ಚೆನ್ನಾಗಿದೆ. ಫುಲ್ಲು ತಣ್ಣಗೆ ತಣ್ಣ ಗಾಳಿ ಬೀಸ್ತಾ ಇದೆ, ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತೂ.
ಪೀಸ್ಫುಲ್ ಮಾಡಕ್ಕಾಗಲ್ಲ.
ಹ್ಮ್ ಹಾ
ಅದೇ ನಾನು ಅದಕ್ಕೆ ಹೇಳ್ತಾ ಇದ್ದೆ.
ಅದನ್ನೇ ತೋರಿಸ್ತಾ ಇದ್ದೀವಿ. ಹಾಗಾಗಿ ಈ ರೀತಿ ಡೌನ್ ಇತ್ತೆಲ್ಲ ನಡ್ಕೊಬರೋದಕ್ಕೆ ಆಗ್ತಾ ಇರ್ಲಿಲ್ಲ.
ಏ ನಿಧಾನ.
ಬೇಬಿ ನಾನು ಫೋಟೋಸ್ ತೆಗ್ಸ್ಕೊತಾ ಇದ್ದೆ, ಇವರೆಲ್ಲ ಅರ್ಜೆಂಟ್ ಮಾಡ್ತಾಯಿದ್ರು, ಬೇಗ ಬೇಗ ಇಲ್ಲಿಂದ ಹೊರಟ್ಬಿಡಿ, ಟೈಮ್ ಆಯಿತು, ಆರು ಗಂಟೆ ಆರೂವರೆ ಮೇಲೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು.
ಅಲ್ಲಿ ಸಿಕ್ಸ್ thirty.
ಹಾಗಾಗಿ ಅವಳು Photo ನೀನು ತೆಗ್ಸ್ಕೊ ಕೊಡಿಲ್ಲಿ ಅಂದ್ಬಿಟ್ಟು ಅವಳು ಹಿಡ್ಕೊಂಡು
This is cheating.
ನೋಡಿ ನೋಡಿ ನಾನು ಈ ಈ ರೀತಿ ಎಲ್ಲ ಹೇಳಿದ್ದೀನ.
ಸರಿಯಾಗಿ ಹೇಳ ಅಮ್ಮ.
ಅಯ್ಯ ಇನ್ನೂ ಬಂದಿಲ್ಲ.
ನೋಡಿ, ಇವಾಗ ನಾವು ರಿಟರ್ನ್ ಆಗ್ತಾ ಇದ್ದೀವಿ. ಟೈಮ್ ಬಂದು ಆರು ಐವತ್ತೇನೋ ಆಗಿತ್ತು. ಆರೂವರೆ ಮೇಲೆ ಅಲ್ಲಿ ಗೇಟ್ನ ಕ್ಲೋಸ್ ಮಾಡಿಬಿಡ್ತಾರೆ, ಒಳಗಡೆ ಅಲೋ ಇಲ್ಲ, ಯಾರನ್ನೂ ಬಿಡೋದಿಲ್ಲ. ಹಾಗಾಗಿ ನೀವು ಯಾರು ಹೋಗೋರಿದ್ದರೆ ಸ್ವಲ್ಪ ಬೇಗನೆ ಹೋಗಿ, ಒಂದು ಮೂರು ಗಂಟೆ ಅಷ್ಟರಲ್ಲೆಲ್ಲ ಹೋದರೆ ಒಂದು ಆರೂವರೆವರೆಗೂ ಇದ್ದು ಸನ್ಸೆಟ್ ನೋಡಿಕೊಂಡು ರಿಟರ್ನ್ ಆಗ್ಬೋದು.
ದೇವಸ್ಥಾನದಿಂದ ಬರ್ತಾ ಇದ್ವಿ. ಅಯ್ಯ ಇಲ್ಲಿ ಗೋಬಿ ಚೆನ್ನಾಗಿರ್ತದೆ ಅಂತ ಗೋಬಿ ಕೊಡಿಸ್ತಾ ಇದೆ. ಪ್ಲೇಸ್ ಅಂತೂ ತುಂಬ ಚೆನ್ನಾಗಿತ್ತು. ಅಲ್ಲಿ ತಿನ್ನೋಕ್ಕೆ ಏನೂ ಸಿಗಲಿಲ್ಲ, ಹಾಗಾಗಿ ಹುಡುಗರೆಲ್ಲ ಏನಾದರೂ ತಿನ್ನಬೇಕು ಅಂದರು. ಅದಕ್ಕೆ ಬೆಟ್ಟದಿಂದ ಬಂದ್ವಿ. ಇಲ್ಲೆಲ್ಲೋ ಅಯ್ಯ ಗೋಬಿ ಕೊಡಿಸ್ತೀನಿ ಅಂತ ಕೊಡಿಸ್ತಾ ಇತ್ತು, ಅಲ್ಲಿ ಏನೂ ಸಿಗಲಿಲ್ಲ. ಹಾಗಾಗಿ ಹುಡುಗರೆಲ್ಲ ಗೋಬಿ ತಿನ್ನೋಕ್ಕೆ ನಿಂತಿದ್ದಾರೆ. ಅಲ್ಲಿ ಏನು ತಿನ್ನೋದಕ್ಕಂತ ಸಿಗಲ್ಲ, ನಿಮಗೆ ಏನು ಬೇಕು ಅಂದರೆ ಎಲ್ಲ ನೀವೇ ಮಾಡಿಕೊಂಡು ಹೋಗಬೇಕು. ಆದರೆ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ. ಮನೆಯಿಂದನೇ ನಾವೇನಾದರೂ ಮಾಡ್ಕೊಂಡು ಹೋದರೆ ಕುತ್ಕೊಂಡು ಆರಾಮಾಗಿ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಅದಕ್ಕೆ ಹುಡುಗರೆಲ್ಲ ಗೋಬಿ ಬೇಕು ಅಂದರು. ಇವಾಗ ಅಯ್ಯ ಗೋಬಿ ಕೊಡಿಸ್ತೈತಿ, ಗೋಬಿ ತಿನ್ಕೊಂಡು ಮನೆಗೆ ಹೋಗ್ಬೇಕು.
ಅವರೆಲ್ಲರೂ ಗೋಬಿ ಬೇಕು ಅಂತ ತೊಗೊಂಡ್ರು. ನನಗೆ ಯಾಕೋ ಪಾನಿಪುರಿ ತಿಂದು ತುಂಬಾ ದಿನ ಆಗಿತ್ತು, ಹಾಗಾಗಿ ನಾನು ಪಾನಿಪುರಿ ಬೇಕು ಅಂತ ತೊಗೊಂಡೆ. ಆಮೇಲೆ ಎಲ್ಲರಿಗೂ ಪಾನಿಪುರಿ ತಿನ್ನಬೇಕಂತ ಮತ್ತೆ ಆಸೆ ಆಯಿತು. ಅದಕ್ಕೆ ನಾನು ರೇಗಿಸ್ತಾ ಇದ್ದೆ, ನಾನು ತಿನ್ನಬೇಕಾದ್ರೇ ನಿಮಗೂ ಪಾನಿಪುರಿ ತಿನ್ನಬೇಕು ಅಂತ ಅನಿಸ್ತಾ ಇದೆಯಂದರೆ ಅಂತ.
ಅವರೆಲ್ಲರೂ ಫಸ್ಟು ಗೋಬಿ ಫಸ್ಟ್ ಟೇಸ್ಟ್ ಮಾಡಿಬಿಟ್ರು ಗೋಬಿನ. ಗೋಬಿ ಚೆನ್ನಾಗಿದೆ, ಗೋಬಿನೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಗೋಬಿ ತಿಂದರು. ಅವ್ರಿಗೆ ಸಮಾಧಾನ ಆಗಲಿಲ್ಲ. ನಾನು ಪಾನಿಪುರಿ ತಿನ್ನಬೇಕಾದ್ರೆ ಅವ್ರಿಗೆ ಸಮಾಧಾನ ಯಾರಿಗೂ ಆಗಲಿಲ್ಲ. ಮತ್ತೆ ಎಲ್ಲರೂ ಫಸ್ಟಿಂದ ಮತ್ತೆ ಪಾನಿಪುರಿ ತಿಂದ್ವಿ. ಪಾನಿಪುರಿ ಅಂತೂ ತುಂಬಾ ಚೆನ್ನಾಗಿತ್ತು. ಪಾನಿಪುರಿ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ, ಎಲ್ಲರಿಗೂ ಇಷ್ಟ. ಆ ಹೇಮನ್ಗಂತೂ ತುಂಬಾ ಫೇವ್ರೇಟ್ ಅಂತ ಹೇಳ್ಬೋದು. ಅವಳಿಗೆ ಪಾನಿಪುರಿ ಅಂದರೆ ಸಖತ್ತು ಇಷ್ಟ. ಅವಳಿಗೆ ಅವಳಿಗೆ ಹೊಟ್ಟೆ ತುಂಬೋಗ್ಬಿಟ್ಟಿದ್ರು ಪಾನಿಪುರಿ ಬೇಕಂದ್ರೆ ಪಾನಿಪುರಿ ಬೇಕು ಅಂತ ಹೇಳ್ತಾಳೆ. ಅಷ್ಟೊಂದು ಪಾನಿಪುರಿ ಅಂದರೆ ಇಷ್ಟ. ಹಾಗಾಗಿ ಮತ್ತೆ ಇನ್ನೊಂದು ರೌಂಡ್ ಎಲ್ಲರೂ ಪಾನಿಪುರಿ ತಿನ್ಕೊಂಡು ಚಿಕ್ಕಮ್ಮರ್ಗೂ ಪಾರ್ಸಲ್ ಹಾಕಿಸ್ಕೊಂಡ್ವಿ. ಚಿಕ್ಕಮ್ಮರು ಮಸಾಲೆ ಪುರಿ ಬೇಕು ನನಗೆ, ಪಾನಿಪುರಿ ಬೇಡ ಅಂತ ಹೇಳಿದ್ರು. ಮತ್ತು ಅಲ್ಲಿಂದ ರಕ್ಷಿಗೆ ತುಂಬಾ ಆಲ್ರೆಡಿ ನಿದ್ದೆ ಬರ್ತಾಯಿತ್ತು. ನಾವು ಅಲ್ಲೆಲ್ಲ ತಿಂದು ಮನೆಗೆ ಹೋಗೋಷ್ಟ್ರಲ್ಲಿ ಒಂದು ಏಳುವರೆ ಆಯಿತು ಅಂತಲೇ ಹೇಳ್ಬೋದು. ರಕ್ಷಿ ನನಗೆ ನಿದ್ದೆ ಬರ್ತಾಯಿದೆ ಕಣಮ್ಮ, ನಿನ್ನ ಕಾರಲ್ಲಿ ಹೋಗು, ನನ್ನ ಗಾಡೀಲಿ ನೀನು ಗಾಡೀಲಿ ಹೋಗು, ನನ್ನ ಕಾರಲ್ಲಿ ಬರ್ತೀನಿ ಅಂದ. ಆಯಿತು ಕಣಪ್ಪ ಅಂದ್ಬಿಟ್ಟು ಮತ್ತೆ ನನ್ನ ಕಾರಿಗೆ ಬಿಟ್ಟು ನಾವು ನಮ್ಮ ಮನೆಯವ್ರು ಹೋಗ್ತಾಯಿದ್ದೀವಿ. ಇವತ್ತಿನ ಈ ಪುಟಾಣಿ ವ್ಲಾಗ್ ಇಷ್ಟೇ ಸ್ನೇಹಿತರೆ. ನಿಮಗೆಲ್ಲರಿಗೂ ಇಷ್ಟ ಆಗಿದ್ದೀನಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.